ಹಾಯ್ ಎಲ್ಲರಿಗೂ ಶರಣ್ರಿ. ಒಲೆ ಮೇಲೆ ಅಡುಗೆ ಮಾಡಿ ತಿನ್ನೋದ್ರಾಗಿರೋ ರುಚಿ ಮತ್ತೆಲ್ಲೂ ಸಿಗೋದಿಲ್ಲ ನೋಡ್ರಿ. ಅದರಲ್ಲೂ ಬ್ಯಾಳಿ ಹೋಳ್ಗೆ ಒಲೆ ಮೇಲೆ ಮಾಡಿ ತಿಂತೀವಿ ಅಂದ್ರೆ ಅದ್ರಾಗಿರೋ ಟೇಸ್ಟು ಬ್ಯಾರೆನೇ ಇರುತ್ತೆ. ಭಾರಿ ಟೇಸ್ಟ್ ಕೊಡು ಬ್ಯಾಳಿ ಹೋಳಿಗೆ ಹೆಂಗೆ ಮಾಡ್ತಾರಂತ ಹೇಳ್ಕೊಡ್ತೀನಿ ಬನ್ನಿರಿ. ಮೊದಲು ಚಂದ ಒಲೆ ಹುರಿ ಹಚ್ಕೋರಿ, ಯಾಕಂದ್ರೆ ಹಂಚು ಚಲೋ ಕೈದ್ರ ಹೋಳಿಗೂ ಚಲೋ ಬರ್ತಾವ. ಮೊದಲು ಒಲೆ ಮೇಲೆ ಒಟ್ಗ ಇಟ್ಕೊಂಡು ಅದಕ್ಕೆ 2 ಗ್ಲಾಸ್ ನೀರು ಹಾಕ್ಕೊಂಡು ಬಿಸಿ ಆಗಕ್ಕೆ ಬಿಡ್ರಿ. ಈ ನೀರು ಬಿಸಿ ಆಗೋಷ್ಟೊತ್ತಿಗೆ 1 ಕಪ್ ಕಡ್ಲಿ ಬ್ಯಾಳಿನ ಚೆಂದಾಗಿ ಕೇರ್ಕೊಂಬಿಡ್ರಿ. ಆಮೇಲೆ ಕೇರ್ಕೊಂಡಿರೋ ಕಡ್ಲಿ ಬ್ಯಾಳಿನ ಬಿಸಿ ನೀರಿಗೆ ಹಾಕಿಬಿಡ್ರಿ. ಇದಾದ್ಮೇಲೆ ಸ್ವಲ್ಪ ಹೊತ್ತು ಬ್ಯಾಳಿನ ಕುದಿಯಾಕ ಬಿಟ್ಬಿಡ್ರಿ. ಹಿಂಗೆ ಕುದೀತಿರೋ ಬ್ಯಾಳಿ ಮ್ಯಾಲ ಬಂದಿರೋ ಬುರ್ಗನ ಸ್ವಲ್ಪ ಸ್ವಲ್ಪ ತಕ್ಕೊಂಡು ಹೋಗ್ರಿ. ಒಂದ್ಸಲ ಎಲ್ಲ ಬುರ್ಗ ತೆಗೆದ ಮೇಲೆ ಬ್ಯಾಳಿ ಕುದ್ದದೋ ಇಲ್ಲೋ ಅಂತ ಚೆಕ್ ಮಾಡ್ಕೋರಿ. ಪೂರ್ತಿ ಬ್ಯಾಳಿ ಮೆತ್ತಗಾದ್ಮೇಲೆ ಒಳ್ಳಗೆ ಹಾಕೋರಿ. ಆಮೇಲೆ ರುಚಿಗೆ ತಕ್ಕಂಥ ಬೆಲ್ಲ ಹಾಕ್ಕೊಂಡು ರುಬ್ಕೋತ ಹೋರಿ. ಈ ಬ್ಯಾಳಿ ಸಣ್ಣ ಆದ್ಮೇಲೆ ನಮ್ಮ ಕಡೆಗೆ ಹೂರಣ ಅಂತೀವಿ. ಆ ಹೂರನ್ನೆಲ್ಲ ತೆಕ್ಕೊಂಡು ಒಂದು ಕಡೆಗೆ ಇಟ್ಕೊಂಬಿಡ್ರಿ. ಆಮೇಲೆ ಒಂದು ರೊಟ್ಟಿ ಬಂಡಿ ಮೇಲೆ ನೀಟಾಗಿ ನೀರು ಹಾಕಿ ತೊಳ್ಕೊಂಬಿಡ್ರಿ. ಹೋಳಿಗೆ ಹಿಟ್ಟನ್ನ ನೀಟಾಗಿ ಜಲಡಿಗೆ ಹಿಡ್ಕೊಂಡು ಅದ್ರ ಮಧ್ಯಕ್ಕೆ ನೀರು ಹಾಕ್ಕೊಂಡು ಚಂದನಾಗ ನಾದ್ಕೊಂಡು ಒಂದು ಬೊಗಣೆಗೆ ಹಾಕೊಂಬಿಡ್ರಿ. ಆಮೇಲೆ ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಹೋಳಿಗೆ ಹಿಟ್ಟನ್ನ ರೌಂಡ್ ಮಾಡ್ಕೋತಾ ಹೋಗಿಬಿಡ್ರಿ. ರೌಂಡ್ ಎಷ್ಟು ಚಂದ ರೌಂಡ್ ಮಾಡ್ತೀರಿ ಅಷ್ಟು ಚಂದ ಹೋಳಿಗೆ ಬರ್ತಾವ. ಅದ್ರ ಮಧ್ಯಕ್ಕೆ ಸ್ವಲ್ಪ ಹೂರಣ ತಗೊಂಡು ನೀಟಾಗಿ ಮತ್ತೆ ರೌಂಡ್ ಮಾಡ್ಕೋತಾ ಹೋಗ್ರಿ. ಈ ವಿಡಿಯೋದಾಗ ತೋರಿಸಿರೋ ಥರ ನೀವು ಮಾಡಿದ್ರೆ ಹೋಳಿಗೆ ಮಸ್ತಾಗಿ ಬರ್ತಾವೆ ನೋಡ್ರಿ. ಹೂರ್ಣ ತುಂಬಿರೋ ಹೋಳಿಗೆ ಹಿಟ್ಟನ್ನ ನೀಟಾಗಿ ರೌಂಡ್ ಮಾಡ್ಕೋತಾ ಮಾಡ್ಕೋತಾ ಚಂದ ಮಧ್ಯಕ್ಕೆ ಬಡೀರಿ. ತಗಡ ಮ್ಯಾಲ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹೋಳಿಗೆ ಹಿಟ್ಟನ್ನ ಚಂದನ ಲಟಾಯಿಸ್ಕೊಂಬಿಡ್ರಿ. ಇಲ್ಲಿ ವಿಡಿಯೋದಾಗ ಹೆಂಗೆ ತೋರಿಸಿವೋ ಅದೇ ಥರನೇ ನೀಟಾಗಿ ಸ್ವಲ್ಪ ರೌಂಡ್ ರೌಂಡ್ ಬರೋ ಥರ ತಿರುಗಿಸಿ ಮುರುಗಿಸಿ ಲಟಾಯಿಸ್ಕೊಂಬಿಡ್ರಿ. ಎಷ್ಟು ಚಂದ ಲಟಾಯಿಸ್ಕೋತೀವೋ ಅಷ್ಟು ಚಂದ ಹೋಳಿಗೆ ಬರ್ತಾವ. ಹಂಚಿನ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಲಟ್ಟಿಸ್ಕೊಂಡಿರೋ ಹೋಳಿಗೆನ ಅದ್ರ ಮೇಲೆ ಚಂದ ಬಡೀರಿ. ಅದು ಯಾಕೆ ಬಡಿತಾರಂದ್ರೆ ಹೋಳಿಗೆ ಕೆಳಗೆ ನೀಟಾಗಿ ಬರ್ತದೆ, ಅದಕ್ಕೆ ನೀಟಾಗಿ ಮ್ಯಾಲೆ ಬಡಿದ್ರೆ ಈಗ ವಿಡಿಯೋದಾಗ ಬರ್ತಿದೆಯಲ್ಲ ಹಂಗೆ ನೀಟಾಗಿ ಬರ್ತದೆ. ಹೋಳಿಗೆ ಮಾಡೋದಷ್ಟೇ ಅಲ್ಲ, ಹೋಳಿಗೆ ಜೊತೆ ಹಂಚಿನ ಮೇಲೆ ಹಾಕೋಕ್ಕೂ ಚಂದ ಬರ್ಬೇಕು. ಹಿಂಗೆ ನೀಟಾಗಿ ಹಾಕಿ ಅದ್ರ ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಹೋಳಿಗೆ ಮೇಲೆ ಹುಗ ಬಂದ ತಕ್ಷಣ ತಿರುಗಿಸ್ಬಿಡ್ರಿ. ನೀಟಾಗಿ ಮ್ಯಾಲ ಕೆಳಗೆ ತಿರುಗಿಸಿದ ಮ್ಯಾಲ ಸೀದಾ ಬುಟ್ಟಿಗೆ ಹಾಕ್ಕೊಂಬಿಡ್ರಿ. ತುಂಬ ಈಸಿ ಐತ್ರಿ, ನೀವು ಮಾಡಿ ನೋಡಿರಿ.